ನೋಡಿ ನಾವ್ಯಾರು ಏನು ಶಾಶ್ವತ ಅಲ್ಲೇ ಪ್ರಪಂಚದಲ್ಲಿ ಅದಕ್ಕೆ ದ್ವೇಷ ಮೋಸ ಅತಿ ವ್ಯಾಮೋಹ ದೂರ ಇದ್ದರೂ ಒಳ್ಳೆಯದು ದ್ವೇಷ ಮಾಡಿ ದುರ್ಯೋಧನ ಕೆಟ್ಟ ಜಾಸ್ತಿ ಮಾತಾಡಿ ವಿಕ್ರಮರಾಜ ಕೆಟ್ಟ ವ್ಯಾಮೋಹಕ್ಕೆ ಸಿಕ್ಬಿಟ್ಟು ರಾವಣ ಕೆಟ್ಟೋಗ್ಬಿಟ್ಟು ಈ ಲೋಕದಲ್ಲಿ ದ್ವೇಷ ಜಾಸ್ತಿ ನೋಡಿ ನೋಡಿ ಯಾರು ಕೆಟ್ಟವರಲ್ಲ ಯಾರು ಏನು ಕೆಟ್ಟವರಲ್ಲ ಸಮಯ ಕೆಟ್ಟದ್ದು ಚೆನ್ನಾಗಿದೆ ಅಣ್ಣ ತಮ್ಮಂದ್ರು ಜಗಳ ಆಡ್ಬಿಡ್ತಾರೆ ಚೆನ್ನಾಗಿ ಸ್ನೇಹಿತರು ದೂರ ಆಗ್ಬಿಡ್ತಾರೆ ಅದ್ಯಾಕಪ್ಪ ಹತ್ತು ವರ್ಷದಿಂದ ಚೆನ್ನಾಗಿದ್ದವ್ರು ಇವತ್ತು ಜಗಳ ಆಡಿದ್ರು ಅಂದರೆ ಅವ್ರದ್ದೇನು ತಪ್ಪಿಲ್ಲ ಒಂದು ಕೆಟ್ಟ ಸಮಯ ಅಂತಿದೆ ಈ ಪ್ರಪಂಚದಲ್ಲಿ ಕೆಟ್ಟಗಳಿಗೆ ಅಂತಾರೆ ಏನೋ ಒಂದು ಕೆಟ್ಟಗಳಿಗೆ ಬಿಡಪ್ಪ ಅಂತಾರೆ ಮರಿಬೇಕು ಮರೀಕ್ ಸಿದ್ಧ ಇಲ್ಲ ಕಡ್ದಾಡಿ ಬಡ್ದಾಡಿ ಕೋಲ್ಟ್ಗೆ ಹೋಗಿ ಇಪ್ಪತ್ತು ವರ್ಷ ಒದ್ದಾಡಿ ಗುದ್ದಾಡಿ ಬಂದು ಅಣ್ಣ ತಮ್ದಿರ್ಬೇಕಾದ್ರೆ ಸರಿ ಮಾಡ್ಬೋದು ಈ ಸರಿ ಸರ್ ಮಾಡೋಕ್ಕಾಗೋದಿಲ್ಲ ಅವ್ರದ್ದು ಹಠ ನಾನು ನನ್ನ ಎಡಗಾಲೂ ಮಡಗುವುದಿಲ್ಲ ಅವ್ರ ಮನೆಗೆ ಅನ್ನೋದು ಏನೋ ಒನ್ ಟೈಮ್ ಆಗಿರ್ತದಪ್ಪ ಕೆಟ್ಟದ್ದು ಮರ್ತು ಬಿಡ್ಬೇಕಲ್ಲ ಏನು ದ್ವೇಷ ಮಾಡ್ಕಂಡಿರುಕ್ಕೊಂದು ಸಾವಿರ ವರ್ಷ ಬದುಕವಾ ಇಲ್ಲಿ ಅರುವತ್ತು ಸದ ಅಷ್ಟವಾಗಿ ಕುಂತದಿವಾಗ ತೊರೆಚಕನವ್ರು ಇಬ್ಬರು ಅಣ್ಣ ತಮ್ದರು ಯಾವುದೋ ಒಂದು ಹತ್ತು ಕುಂಟೆ ಜಗಳ ಆಡಿದ್ರು ಒಡೆದಾಡಿದ್ರು ಕಡ್ದಾಡಿದ್ರು ಬಡದಾಡಿದ್ರು ಕೋರ್ಟ್ ಕೊಂಟೋದ್ರು ನಡೀತು ಒಂದು ಇಪ್ಪತ್ತು ವರ್ಷ ಕೇಸು ಇವನು ಪೂರಾಗ ಎದ್ದಂಗಲ್ಲ ಅವನು ಪೂರಾಗೆ ಇದ್ದಂಗಲ್ಲ ಏನು ಏನೂ ಇಲ್ಲ ಒಳ್ಳೆ ಎಣ್ಣೆಗೆ ಎಣ್ಣೆ ಒಡ್ಕಂಡು ಬಾಡಿಗೆಡ್ತೀನಿ ಕಂಡ್ರೆ ಅವರು ಅಡ್ಲಾ ಬುಟ್ಟಿಯ ನಿಮ್ಮ ಮಣ್ಣನ್ನು ನಾನು ಕರ್ಕೋದು ಇವರು ನಿನ್ನ ತಮ್ಮನ ಮುಂಚೆ ಅಲ್ಲ ಅವ್ನು ಮುಂಚೆ ತಲೆ ಬಗ್ಸುದು ಒಂದೇ ಸಾಯದು ಒಂದೇ ಅಂತ ಅವನು ಕರ್ಕೋದ್ರು ಒಟ್ಟಲ್ಲಿ ಅವ್ರು ಹೆಂಗೋ ಅಚ್ಚ ಕಡೆ ತಿನ್ಕಂಡಿದ್ರು ತಿನ್ಕೊಂಡಿದ್ರು ಇವ್ರ ಕತ್ ಮುಗಿದು ಆಯ್ತು ಒನ್ಗೆ ಯಾಕೋಸ್ತಾರೆ ಹೋಗೋದಿಲ್ಲ ಬಿಡ್ಲ ನೀನು ಐದು ಕುಂಟೆ ಮಾಡಿಕೊ ಐದು ಕುಂಟೆ ತ್ಯಾಪಕ ಆಗ್ಬಿಟ್ರು ಎಲ್ಲ ಆಯಿತು ಒಂದು ಕೇಸೆಲ್ಲ ಮುಗಿದು ಇಪ್ಪತ್ತು ವರ್ಷ ಮುಗೀತು ಅದಾಗಿ ಐದು ವರ್ಷ ಆಯಿತು ಇಷ್ಟೆಲ್ಲ ಆದಮೇಲೆ ಮಾತಾಡೋದು ಉಂಟಾ ಇಬ್ರು ಮಾತಾಡ್ತಿರ್ಲಿಲ್ಲ ಈ ತಮ್ಮನ ಮಗಳು ಮದುವೆ ಮದುವೆ ಬಂತು ಯಾರೋ ಗಣ್ಣೋರು ಬಂದು ನೋಡ್ಕೊಂಡು ಹೋದರು ಎಲ್ಲ ನಿರ್ಧಾರ ಆಯಿತು ಎಂಗೇಜ್ಮೆಂಟ್ ಒಪ್ಪಿಳೋ ಮಾಡಬೇಕು ಅಂತ ಈ ತಮ್ಮ ಊರ ಯಜಮಾನ್ ಹತ್ರ ಹೋದ ನಾಳೆ ಬಾರೋ ನನ್ನ ಮಗಳದು ಎಂಗೇಜ್ಮೆಂಟ್ ಅದ್ ನಾಳಕ್ಕೆ ನಿನ್ನೆ ನಿನ್ನೆ ಮುಂದೆ ನಿಂತು ಮಾಡು ಮಗ ಬೈಲಿ ನಾನು ಊರಿಗೆ ಯಜಮಾನ ಇರ್ಬೋದು ನಿನ್ನ ಮನೆಗಲ್ಲ ನಿನ್ನ ಮನೆಗೆ ದೊಡ್ಡವನ ಯಾರು ಹೇಳು ನಿಮ್ಮ ಅಣ್ಣ ಹೋಗ ಅವ್ನ ಕರಿಲ್ಲ ಅಂದ ಹೇಳೋ ಬಾ ಕಡ್ದು ಕೆಲಸ ನೋಡು ಅವನ್ನ ಆ ನನ್ನ ಮಗನ ನಾನು ಮದುವೆ ನಿಂತೋದ್ರು ಕರೀತಿಲ್ಲ ಅಂದ ಅವನು ಅವು ಮಗ ತಿಳುವಳಿಕೆ ಇದ್ದದ ಇಲ್ವ ನಿನಗೆ ಏನಿಲ್ಲ ಇದು ಸಮಯ ಇಂಥ ಮಾತಾಡ್ತೀಯಲ್ಲ ನೀನು ನಿಮ್ಮ ಅಪ್ಪನಂತೂ ಇಲ್ಲ ಅಣ್ಣನೇ ಅಪ್ಪನ ಸಮಾನ ಅಕ್ಕ ನಮ್ಮ ಮಗ ಅವನು ಕರೀದಾರ ಭಗವಂತಪ್ಪನೇನೋ ಅಂದ ಸರಿ ಕಣಪ್ಪ ಯಜಮಾನ ನಾನು ಹೋಗಿ ಕರೀತೀನಿ ಅವನು ಬಂದಾನ ಅಂದವನು ಬತ್ತಾನು ಹೋಗೋ ಬರೋದಿಲ್ಲ ಅಂದರೆ ಕೆಲಸ ಮಾಡಪ್ಪ ನೀನು ಹೋಗಿ ಕರಿ ಬರೋದಿಲ್ಲ ಅಂದರೆ ಕಾಲು ಕಟ್ಕೊಬಿಡು ಹಂಗೂ ಬರದೆ ಹೋದ್ರೆ ಅವನು ಅಣೆ ಬರ ಅಂದ ಅವನು ಆಯ್ತು ಬಿಡಪ್ಪ ನಿನ್ನ ಹೋಗಿ ಕೂಗ್ತೀನಿ ಅಂದ ಬಂದ ಅಣ್ಣನ ಮನೆ ಪಕ್ಕದ ಬೀದಿಲ್ಲ ಇತ್ತು ಬಂದ ಅಲ್ಲಿ ತಮ್ಮ ಬತ್ತಾರೋದ್ ನೋಡ್ಬಿಟ್ಟು ಬಿಡಿ ಶತ್ತ ಕೂತಿದ್ವು ಇವನು ಅತಕ್ ತಿರೀಕಾ ಕೂತ್ಕೊಬಿಟ್ಟ ಒಡೆ ಕಡೆಗೆ ಅಣ್ಣ ಬಂದು ಪಕ್ಕದಲ್ಲಿ ಕೂತ್ಕಂಡ ಇವನು ಮಾತಾಡ್ತಿಲ್ಲ ಅವನು ಮಾತಾಡ್ತಿಲ್ಲ ಇಪ್ಪತ್ತೈದು ವರ್ಷ ಆಗದೆ ಮಾತಾಡಿ ಹೆಂಗ್ ಮಾತಾಡೋದು ಕೊನೆಗೆ ಇವನೇ ಧೈರ್ಯ ಮಾಡ್ಬಿಟ್ಟ ಅಣ್ಣ ಅಂದ ಯಾವಂದ ನಿಮ್ಮ ಅಣ್ಣ ಅಂದ ಅವನು ನೀನ್ಯಕ ನಾ ಬೈನ್ ಅಂದ ಅಂದ ನಾನಲ್ಲಕ್ಕಲ್ಲೋ ಅವತ್ತು ಸ್ಕೂಟರ್ ಕುಣ್ಸ್ಕೊಂಡು ಮೀಸ ತಿರೀಕ ಕರ್ಕೊಯ್ತಿದ್ರಲ್ಲ ಕಣ್ಣನ ಮಕ್ಳು ಮದ್ದು ಕೋರ್ಟ್ಗೂ ಮಂಡದ ಕೋರ್ಟ್ಗೂ ಹೋಗು ನೀನು ಮಾಡ್ದಿರು ಅಂದ ಯೋ ಅವ್ರ ಎಲ್ಲ ಬಿಡಪ್ಪ ಈಗ ಅಂದ ಬಿಟ್ಬಿಟ್ಟಿಯಾ ನೀ ಹೊಸೇನೇ ಮಾಡ್ದಪ್ಪ ಹೊಸಿ ಒಟ್ಟರ್ಸ್ತಪ್ಪ ನನಗೆ ಅಂದ ಆಯಿತೋ ನಾನು ಒಟ್ಟರುಸುದೊ ನೀನು ಒಟ್ಟರುಸುದನ್ನೋ ಏನೋ ಒಂದು ಆಯ್ತು ಈಗ ಅವೆಲ್ಲ ಬೇಡ ನಿನಗೂ ತಲೆ ಬೆಳಗಾಗದೆ ಆಗದೆ ನನಗೂ ವಯಸ್ಸಾಯ್ತು ಕಾಗೋದಿಲ್ಲ ಈಗ ಅವೆಲ್ಲ ಬಿಟ್ಬಿಟ್ಟು ನಾಳಕ್ಕೆ ಮಗಳದು ಎಂಗೇಜ್ಮೆಂಟು ಬಾ ಅಂದ ಎಂಗೇಜ್ಮೆಂಟಾ ಯಾವ ಎಂಗೇಜ್ಮೆಂಟ್ ಅರ ಮಾಡ್ಕೊ ತಿನ್ನರ ಮಾಡ್ಕೊನ ಬರೋದಿಲ್ಲ ಅಂದ ಬರ್ಲೇಬೇಕು ಅಂದ ಬರುದಿಲ್ಲ ನಾನು ಅಂದ ಅಣ್ ನಿಂದಮ್ಮಯ್ಯ ಅಂತೀನಿ ನಂದೇ ತಪ್ಪಾಯ್ತು ಅಪ್ಪನಂತೂ ಇಲ್ಲಾಕನೋ ನೀನೆ ಅಪ್ಪನ ಸಮಾನಾಕಣ ಹಿಂಗನ್ಬೇಡಕ್ಕನೋ ನನ್ನ ಮಗಳು ಬೇರೆ ನಿನ್ನ ಮಗಳು ಬೇರೆ ಅಪ್ಪ ಅವಳು ಮದುವೆ ನಿಂತಾನೆ ಮಾಡ್ಬೇಕು ಬಾರೋ ಅಂದ ನಾ ಬರುದಿಲ್ಲ ಅಂದ ಅವ್ರು ಹೇಗೆ ಕೊಟ್ಟಿದ್ರಲ್ಲ ಕಾಲು ಕಟ್ಕೊಬಿಡು ಅಂತ ಇವನು ಆ ತಗಿ ತಗೊಂಡು ಹೋಗ್ಬಿಟ್ಟು ಯಾರು ಇಲ್ವಲ್ಲ ಅಂದ್ರ ಅಪ್ಪನ್ ಕಾಲಿಗೆ ಬಿದ್ಬಿಟ್ಟು ಆ ಎರಡು ಕಾಲು ತೆಪ್ಕೊಬಿಟ್ಟು ಅಳು ಶುರು ಆಗ್ಬಿಟ್ಟ ಬಂದ್ಬಿಡೋಣ ಬಂದ್ಬಿಡೋಣ ಅಂದ ಇವ್ಗೂ ಯಾಕೋ ಸಿಕ್ಕಳು ಚುರುಕಂತು ತಮ್ಮ ಕಾಲು ಕಟ್ಕಣ್ಣಲ್ಲ ಅಂತ ಅಲ್ಲ ಮಂತ್ ಇಷ್ಟೆಲ್ಲ ಇರು ಅವತ್ತೆ ಹಾಕ್ಲ ಹಂಗೆಲ್ಲ ಆಡ್ದೆ ನೀನು ಅಂದ ಏನೋ ಕೈ ಟೈಮ್ ಕೆಟ್ಟಾಗಿತ್ತು ಬಾರ ನಿಂದ ಅಮ್ಮಯ್ಯ ತಪ್ಪಾಯ್ತು ಬಾರ ಆಯಿತು ಓಲ ಮಗ ಬರ್ತೀನಿ ಅಂದ ಸದ್ಯ ಹಂಗಂದಲ್ಲ ಕಡ್ದು ಬಂದ ಅವನು ಇವನು ಕಾಯ್ತಿದ್ದ ತಮ್ಮ ಕರೀಲಿ ಒಂಟೊಮ್ಮ ಅಂತ ಇವನೇನು ಕಮ್ಮಿ ಅಲ್ಲ ಹಂಗಂದಲ್ಲ ಒಳ ಹಾಕೋದೇ ಬಟ್ಲ ಮಲ್ ಬಿಸ್ನ ಕಾಯಿಸಿ ಮಡಗವ್ರೆ ದಮ ದಮ್ ನುಯಿಕತ್ತ ಅವನೇ ಇವನು ಹಿಡ್ತಿ ಅಡುಗೆ ಮಲ್ಲಿ ತಯ ದೇ ತಾಕ್ತ ಕೂತವಳ ವೈತಿಕನ ಹೋಗಪ್ಪ ನಾಚಿಕೆ ಮಾನ ಮರಲ್ದವನು ವೈತಿಕನ ಹೋಗು ಅವ್ನು ಕಡ್ದ್ಬಿಟ್ನಂತೆ ಇವ್ನ ಕಡದ್ಬಿಟ್ನಂತೆ ಕಿಸ್ಕಿಸ್ನೆ ತಮ್ಮ ಇಪ್ಪತ್ತು ವರ್ಷದಲ್ಲಿ ಊರು ಮುಂಚೆ ಅನ್ನ ಮಾತು ನಂಗೆ ಇನ್ನೂ ಗ್ಯಾಪ್ನದೇ ಅಂತ ಹೇಳ ಮೇಡಮ್ ಬೇಕಾ ಈ ದ್ವೇಷ ಎಷ್ಟು ವರ್ಷ ಬದುಕ್ಬೇಕು ನಾವು ಯಾರ ಶತ್ರು ಯಾರ ಮಿತ್ರರಲ್ಲಿ ಅದಕ್ಕೆ ಈ ಜಗತ್ತಲ್ಲಿ ಕೆಟ್ಟವರು ಅಂತ ಯಾರೂ ಇಲ್ಲ ಕೆಟ್ಟ ಸಮಯ ಅಂತಿದೆ ಅದಕ್ಕಲ್ವ ನಾವು ತುಂಬ ಜನ ಅಂದ್ಕೊಂಡಿವಿ ಅಯ್ಯೋ ಇವ್ನೀ ಕೆಲಸ ಮಾಡ್ಬಿಟ್ಟ ಅಂತೀವಿ ಮಾಡಲೇಬೇಕು ಗ್ರಹಚಾರ ಅಂತ ಒಂದಿದೆ ಆ ಗ್ರಹಚಾರ ಬಂದಾಗ ಕೆಟ್ಟದ್ದಾಗ್ತದೆ ಆದ್ದರಿಂದ ಕೆಟ್ಟದನ್ನೇ ಸಾಧಿಸೋದು ಬೇಡ ದಿಟ್ಟ ತಂದಲ್ಲಿ ಬದುಕೋಣ ಮನುಷ್ಯಾಭರಣಂ ರೂಪಂ ರೂಪಸ್ಯಾಭರಣಂ ಗುಣಂ ಗುಣಸ್ಯಾಭರಣಂ ಜ್ಞಾನಂ ಜ್ಞಾನಸ್ಯಾಭರಣಂ ಕ್ಷಮಂ ಅಂತ ಮನುಷ್ಯನಿಗೆ ರೂಪವೇ ಆಭರಣ ರೂಪಕ್ಕೆ ಗುಣವೇ ಆಭರಣ ಗುಣಕ್ಕೆ ಜ್ಞಾನವೇ ಆಭರಣ ಜ್ಞಾನಿಗೆ ಕ್ಷಮೆ ಆಭರಣ ಕ್ಷಮಿಸುವಂಥ ಗುಣ ಇದ್ದಾಗ ಮಾತ್ರ ಈ ಜೀವನದಲ್ಲಿ ಸ್ವರ್ಗ ಕಾಣಲಿಕ್ಕೆ ಸಾಧ್ಯ ಬಂದಗಳೇ ಜ್ಞಾನಿಗೆ ಕ್ಷಮೆ ಆಭರಣ ಸಂಸುವಂಥ ಗುಣ ಇದ್ದಾಗ ಮಾತ್ರ ಈ ಜೀವನದಲ್ಲಿ ಸ್ವರ್ಗ ಕಾಣ್ಲಿಕ್ಕೆ ಸಾಧ್ಯ ಬಂದಗಳೇ ಸಂಸುವಂತ ಗುಣ ಇದ್ದಾಗ ಮಾತ್ರ ಈ ಜೀವನದಲ್ಲಿ ಸ್ವರ್ಗ ಕಾಣ್ಲಿಕ್ಕೆ ಸಾಧ್ಯ ಬಂದಗಳೇ